Bigg Boss ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿದ್ದಾರೆ ಮಾತಿನ ಮಲ್ಲಿ ಅನುಶ್ರೀ ಅವರು. ಸೊ ಬನ್ನಿ, ಈ ಒಂದು ವಿಚಾರವನ್ನು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸೊ ಅನುಶ್ರೀ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ ವೀಕ್ಷಕರೇ? ಅನೇಕರು ಕೂಡ ಅನುಶ್ರೀ ಅವರನ್ನು ಇಷ್ಟಪಡ್ತಾರೆ. ಅವರಿಗೆ ಫ್ಯಾನ್ಸ್ ಫಾಲೋಯಿಂಗ್ ತುಂಬಾ ಇದೆ. ಸೊ ಹಾಗಾಗಿ ಅನುಶ್ರೀ ಅವರು ಇದೀಗ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿದ್ದು ಅನೇಕ ಅಭಿಮಾನಿಗಳಿಗೆ ಖುಷಿಯನ್ನು ತಂದಿದೆ ವೀಕ್ಷಕರೇ. ಸೊ Bigg Boss ಮನೆಯಲ್ಲಿ ಒಂದು ಕಳೆ ಬಂತು ಅಂದರೆ ಅನುಶ್ರೀ ಅವರಿಂದ ಅಂತಾನೆ ಅನ್ಕೋಬೋದು. ಸೊ ಅನುಶ್ರೀ ಅವರು ತುಂಬ ಮಾತು, ಅವರ ಮಾತಿನ ಶೈಲಿ ಎಲ್ಲವೂ ಕೂಡ ಇಷ್ಟ ಆಗುತ್ತೆ. ಅವರಿದ್ರೆ ಎಲ್ಲ ಎಂಟರ್ಟೈನ್ಮೆಂಟ್ ಕೂಡ ಬರುತ್ತೆ Bigg Boss ಮನೆಯಲ್ಲಿ. ಸೊ ಇವತ್ತು ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಕೊಟ್ಟಿದ್ದಾರೆ ಖ್ಯಾತ ಆ್ಯಂಕರಿಂಗ್. ಮೊದಲಿಗೆ ವೈಲ್ಡ್ ಕಾರ್ಡ್ ಎಂಟ್ರಿನ ಕೊಟ್ಟಿದ್ದು ಹನುಮಂತ. ಸೊ ಹನುಮಂತ ಬಂದಾಗ ಬಹಳ ಜನ ಖುಷಿಯನ್ನು ವ್ಯಕ್ತಪಡಿಸಿದರು. ಸೊ ಹಳ್ಳಿ ಐದನನ್ನು ಕರ್ಕೊಂಡಿದ್ದಕ್ಕೆ ನಿಮಗೆ ಧನ್ಯವಾದಗಳು ಅಂತ ಅನೇಕರು Bigg Boss ತಂಡಕ್ಕೆ ಒಂದು ಶುಭ ಒಂದು ವಿಶ್ ಕೂಡ ಮಾಡಿದರು ವೀಕ್ಷಕರೇ. ಹಳ್ಳಿ ಮಕ್ಕಳು ಬೆಳಿಬೇಕು ಅಂತ Bigg Boss ಮನೆಯಲ್ಲಿ ಇರೋದು, ಆ ಒಂದು ಗುಣವನ್ನು ಇವತ್ತು Bigg Boss ಮನೆಯಲ್ಲಿ ಆಯಿತು. ಸೊ ಆದರೆ ಆ ಒಂದು ಏನು Bigg Boss ಮನೆಗೆ ಎಂಟ್ರಿ ಕೊಟ್ಟಂಥ ವೈಲ್ಡ್ ಕಾರ್ಡ್ ಹನುಮಂತ ಸೊ ಭಾಳ ಸ್ಟ್ರಾಂಗ್ ಕಂಟೆಸ್ಟೆಡ್ ಅಂತಲೇ ಅನ್ಕೋಬೋದು. ಯಾಕೆಂದರೆ ಆತನಿಗೆ ಮುಗ್ಧತೆ ಎಲ್ಲವೂ ಕೂಡ ಇತ್ತು, ಏನು ಗೊತ್ತಾಗ್ತಾ ಇರಲಿಲ್ಲ. ಸೊ ಅದಾದ ಬಳಿಕ ತನ್ನ ಏನು ಒಳ್ಳೆಯ ಕೆಲಸಕ್ಕೆ ಏನು ಮಾಡಬೇಕು, ಒಳ್ಳೆಯವರಿಗೆ ಏನು ಯಾವ ರೀತಿ ಒಳ್ಳೆಯದನ್ನು ಬಳಸಬೇಕು ಅನ್ನೋದನ್ನು Bigg Boss ಮನೆಯಲ್ಲಿ ಕಲ್ತಿದ್ದಾರೆ. ಹಾಗೆ ಎಲ್ಲರನ್ನೂ ಕೂಡ ಇಷ್ಟಪಟ್ಟಿದ್ದಾರೆ ವೀಕ್ಷಕರೇ. ಸೊ ಇವತ್ತು ಮಾತಿನ ಮಲ್ಲಿ ಅನುಶ್ರೀ ಕೂಡ ಎಂಟ್ರಿ ಕೊಟ್ಟಿದ್ದು ಎಲ್ಲರಿಗೂ ತುಂಬ ಇಷ್ಟ ಆಗಿದೆ ಅಂತಲೇ ಅನ್ಕೊತೀನಿ. ಸೊ ಅನುಶ್ರೀ ಬಂದ ಮೇಲೆ ಇನ್ನಷ್ಟು Bigg Boss fans ಕೂಡ ಹೆಚ್ಚಾಗ್ತಾರೆ, Bigg Bossನ ನೋಡಲು ಇನ್ನಷ್ಟು ಜನ ಹೆಚ್ಚಾಗ್ತಾರೆ ಅಂತ ಅನ್ಕೋಬೋದು. ಯಾಕೆಂದರೆ Bigg Boss ಮನೆ ಭಾಳ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಸೊ ಈ ಒಂದು Bigg Boss ಸ್ಪರ್ಧಿಗಳು ಕೂಡ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ ಅನುಶ್ರೀ ಬಂದಿದ್ದಕ್ಕೆ. ಸೊ ಈ Bigg Boss ಮನೆಯಲ್ಲಿ ಅನುಶ್ರೀ ಅವ್ರು ಗೆಲ್ತಾರಾ ಇಲ್ವಾ ಅನ್ನೋದನ್ನು ಕಾದು ನೋಡಬೇಕು ವೀಕ್ಷಕರೇ. ಸೊ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿರೋದು ಅನುಶ್ರೀ ಅವರು ನಿಮಗೆ ಇಷ್ಟನಾ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ ವೀಕ್ಷಕರೇ. Thank you.